Hello friends, welcome to S M Kannada serials. ಇವತ್ತು ವಸುದೇವ ಕುಟುಂಬ ಸೀರಿಯಲ್ನಲ್ಲಿ ಏನಾಯಿತು ಅಂತ ನೋಡ್ಕೊಂಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರ್ಯಾರು ಈ ವಿಡಿಯೋಸ್ನ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ಇನ್ನು ಧಾರಾವಾಹಿ ಶುರುನಲ್ಲೇ ಸ್ವಾತಿ ಅವ್ರ ಭಾವನ ಕಟಿಂಗ್ ಶಾಪ್ ಹತ್ರ, ಅಂದರೆ ಟೈಲರಿಂಗ್ ಶಾಪ್ ಹತ್ರ ಬಂದು ವೇಟ್ ಮಾಡ್ತಿರ್ತಾಳೆ. ಆಗ ಅವ್ರ ಭಾವ ಮತ್ತು ಅವನ ಹುಡುಗ ನಾಗು ಅನ್ನೋನು ಬರ್ತಾರೆ. ಆಗ ನಾಗು ಕೇಳ್ತಾನೆ, ಏನು ಭಾವ ಬೆಳಗ್ಗೆ ಬೆಳಗ್ಗೆನೆ ಸ್ವಾತಿ ಅಕ್ಕ ಬಂದು ನಿಂತಳೆ, ನೀವೇನಾದರೂ ಸಾಲ ಗೀಲ ಕೊಡಬೇಕಾ ಅಂತ ಕೇಳ್ತಾನೆ. ಆಗ ಹಾಗೇನಿಲ್ಲ, ಸುಮ್ಮನೆ ನಡೆಯೋ, ಏನು ಅಂತ ಕೇಳೋಣ ಅಂತ ಹೇಳಿ ಅವನ್ನ ಕರ್ಕೊಂಡು ಹೋಗ್ತಾನೆ. ಈ ಕಡೆ ಕುಮಾರ ಬಂದು, ಏನಮ್ಮ ಸ್ವಾತಿ ಬೆಳಗ್ಗೆ ಬೆಳಗ್ಗೆ ಬಂದಿದ್ದೀಯಾ, ಏನಾಯಿತು ಅಂತ ಕೇಳ್ತಾನೆ. ಹಾಗೇನಿಲ್ಲ ಭಾವ, ನೀವು ಬಾಗಿಲು ಓಪನ್ ಮಾಡಿ ಅಂತ ಹೇಳ್ತಾಳೆ. ಪರವಾಗಿಲ್ಲಮ್ಮ, ಏನಾಯಿತು ಅಂತ ಹೇಳು ಅಂತಾನೆ. ಆಗ ಸ್ವಾತಿ, ಪರವಾಗಿಲ್ಲ ಭಾವ, ನೀವು ಬಾಗಿಲು ತೆಗೀರಿ, ನಡೀರಿ ಒಳಗೆ ಹೇಳ್ತೀನಿ ಅಂತ ಹೇಳ್ತಾಳೆ. ಆಗ ಕುಮಾರ ಬಾಗಿಲು ತೆಗೆದು ಒಳಗೆ ಬಂದು, ಸ್ವಾತಿ ಕೂತ್ಕೊಳ್ಳಮ್ಮ ಅಂತ ಹೇಳಿ, ಅದೇನು ವಿಷಯ ಅಂತ ಬೇಗ ಹೇಳಮ್ಮ, ನಂಗೆ ಟೆನ್ಷನ್ ತಡ್ಕೊಳಕ್ಕಾಗ್ತಾ ಇಲ್ಲ ಅಂತ ಹೇಳ್ತಾನೆ. ಆಗ ಸ್ವಾತಿ, ಅಂಥದ್ದೇನು ತೊಂದರೆ ಇಲ್ಲ ಭಾವ, ನಾನು ನಿಮ್ಮ ಹತ್ರ ಒಂದು ವಿಷಯ ಮಾತಾಡೋಕ್ಕಂತ ಬಂದೆ ಅಂತ ಹೇಳ್ತಾಳೆ. ಆದರೆ ಅದು ಹೇಗೆ ಹೇಳಬೇಕು ಅಂತ ನಿಮ್ಮ ಹತ್ರ ಗೊತ್ತಾಗ್ತಿಲ್ಲ ಅಂತಾಳೆ. ಆಗ ಕುಮಾರ, ಅದೇನಂತ ಹೇಳಮ್ಮ, ಸಂಕೋಚ ಪಟ್ಕೋಬೇಡ ಅಂತ ಹೇಳ್ತಾಳೆ ಹೇಳ್ತಾನೆ. ಅದೇನಿಲ್ಲ ಭಾವ, ಮನೆಯಲ್ಲಿ ಸ್ವಲ್ಪ ದುಡ್ಡಿಗೆ ತುಂಬ ಕಷ್ಟ ಆಗ್ತಿದೆ, ಮೇಘನ್ ಕಾಲೇಜ್ ಫೀಸ್ ಕಟ್ಟಬೇಕು, ಹಾಗೆ ಅಜ್ಜಿಗೆ ಹೊಸ ಕನ್ನಡಕ ಕೊಡಿಸ್ಬೇಕು ಅಂತಾಳೆ. ಎಲ್ಲದಕ್ಕೂ ತುಂಬ ಕಷ್ಟ ಆಗ್ತಿದೆ ಅಂತ ಹೇಳ್ತಾಳೆ. ಆಗ ಕುಮಾರ ತನ್ನ ಹತ್ರ ಇರೋ ಸ್ವಲ್ಪ ದುಡ್ಡನ್ನ ಎತ್ತಿ ಅವಳಿಗೆ ಕೊಡ್ತಾನೆ. ನನ್ನ ಹತ್ರ ಇಷ್ಟೇ ಇರೋದಮ್ಮ, ನಾನು ಸಾಯಂಕಾಲ ಅನ್ನೋಷ್ಟೊತ್ತಿಗೆ ಏನೋ ಸ್ವಲ್ಪ ಅರೇಂಜ್ ಮಾಡಿಕೊಡ್ತೀನಿ, ಈಗ ಇದನ್ನ ಇಟ್ಕೋ ಅಂತ ಕೊಡ್ತಾನೆ. ಅಯ್ಯೋ ಭಾವ, ನಾನು ನಿಮ್ಮ ಹತ್ರ ದುಡ್ಡು ಕೇಳೋಕೆ ಬಂದಿಲ್ಲ, ನಾನು ಅಮ್ಮನ ಸರ ಅಡ ಇಟ್ಬಿಟ್ಟು ಆಲ್ರೆಡಿ ನಾವು ದುಡ್ಡು ಕಟ್ಟಿದ್ದೀವಿ ಕಾಲೇಜ್ಗೆ ಅಂತ ಹೇಳ್ತಾಳೆ. ಆದರೆ ಮುಂದಿನ ತಿಂಗಳಿಗಾದರೂ ನಮ್ಗೆ ದುಡ್ಡು ಬೇಕೇ ಬೇಕಲ್ವಾ, ಅದಕ್ಕೆ ನಾನು ಹೇಗಾದರೂ ಸರಿ ಕೆಲಸಕ್ಕೆ ಸೇರಿಕೊಳ್ಳೇಬೇಕು ಅಂತಾಳೆ. ನಮ್ಮ ಮನೆಯವ್ರನ್ನ ಚೆನ್ನಾಗಿ ನೋಡ್ಕೊಳ್ಳೇಬೇಕು, ನಿಮ್ಮ ಫ್ರೆಂಡ್ ನಿತಿನ್ ಅವ್ರ ರೆಸಾರ್ಟಲ್ಲಿ ಕೆಲಸ ಖಾಲಿ ಇದೆ ಅಂತ ಹೇಳಿದ್ರಲ್ಲ, ಪ್ಲೀಸ್ ಕೊಡ್ಸೋಕ್ಕಾಗುತ್ತಾ ಅಂತ ಕೇಳ್ತಾಳೆ. ಆಗ ಅವನು, ನೀನು ಅವ್ರ ಅವ್ರ ಅಮ್ಮಂಗೆ ನಿಂಗೆ ಆಗಿ ಬರೋಂಗಿಲ್ಲ, ಅಲ್ಲಿ ಹೋಗಲ್ಲ ಅಂತಿದ್ದೆಲ್ಲಮ್ಮ ಅಂತ ಹೇಳ್ತಾನೆ. ಒಂದು ಸಲ ಕಾಲ್ ಮಾಡಿ ಕೇಳಿ ಬಾವ ಅಂತ ರಿಕ್ವೆಸ್ಟ್ ಮಾಡ್ಕೊತಾಳೆ. ಈಗ ನಾನು ನಾನಿರೋ ಪರಿಸ್ಥಿತೀಲಿ ನಾನು ಈಗೋ ಎಲ್ಲ ಅಡ್ಡ ಬರೋದಿಲ್ಲ ಬಾವ ಅಂತ ಹೇಳ್ತಾಳೆ. ಆಗ ಕುಮಾರ ನಿತಿನ್ಗೆ ಕಾಲ್ ಮಾಡಿ, ನಾನು ನಿಮ್ಮನ್ನ ಪರ್ಸ್ನಲಾಗಿ ಮೀಟ್ ಮಾಡಬೇಕು, ಸಿಗ್ತೀಯಾ ಅಂತ ಕೇಳ್ತಾನೆ. ಆಗ ಸ್ವಾತಿ ಮತ್ತು ಕುಮಾರ, ನಿತಿನ್ ಮೂರು ಜನ ಭೇಟಿ ಆಗ್ತಾರೆ. ಆಗ ಇವ್ರು ರೆಸಾರ್ಟಲ್ಲಿ ಕೆಲಸದ ಬಗ್ಗೆ ಕೇಳಿದಾಗ ಇವ್ರನ್ನ ಸುಮ್ಮನೆ ಗಾಬರಿಗೊಳ್ಸೋಕ್ಕೆ ಅಂತ, ನಮ್ಮ ರೆಸಾರ್ಟಲ್ಲಿ ಕೆಲಸ ಖಾಲಿ ಇಲ್ಲ, ನಿನ್ನೆ ಬೇರೆ ಒಬ್ಬರು ಜಾಯ್ನ್ ಆಗಿದ್ದಾರೆ ಅಂತ ಹೇಳ್ತಾನೆ. ಆಗ ಸ್ವಾತಿ ಮತ್ತು ಕುಮಾರ ಬೇಜಾರಲ್ಲಿ ಇರ್ತಾರೆ. ನಂಬ್ಕೊಂಬಿಟ್ರ ನಾನು ಹೇಳಿದ ಮಾತನ್ನ, ನಾನು ಸುಮ್ಮನೆ ನಿಮ್ಮನ್ನ ರೇಗ್ಸೋಕ್ಕೆ ಅಂತ ತಮಾಷೆ ಮಾಡಿದೆ, ನಿಮ್ಮ ಕೆಲಸ ಖಾಲಿ ಇದೆ, ಆದರೆ ಅಲ್ಲಿ ಇಂಟರ್ವ್ಯೂ ನಡೆಯುತ್ತೆ ಅಂತ ಹೇಳ್ತಾನೆ. ನಮ್ಮಮ್ಮ ಇಂಟರ್ವ್ಯೂನ ತುಂಬ ಸ್ಟ್ರಿಕ್ಟಾಗಿ ಮಾಡ್ತಾರೆ, ಆದರೆ ನಾನು ಹೇಳ್ಕೊಡ್ತೀನಿ, ಅದ್ರ ಹಂಗೆ ನೀವು ಪಟ್ಟಿ ಇಳಿಸ್ಬಿಟ್ರೆ ಸಾಕು ಅಂತ ಹೇಳ್ತಾನೆ. ತಕ್ಷಣ ಹಲೋ ಮೇಡಮ್ ಅಂತ ಹೇಳಬೇಕು ಅಂತಾನೆ. ಆಗ ಸ್ವಾತಿ, ಯಾಕೆ ಬಂದ್ಬಿಡಿ, ಕಾಲಿಗೆ ಬಿದ್ದು ನಮಸ್ಕಾರನೇ ಮಾಡಿಬಿಡ್ತೀನಿ ಅಂತ ಹೇಳ್ತಾಳೆ. ಆಗ ಕುಮಾರ, ಸ್ವಾತಿ ಒಂದು ಸ್ವಲ್ಪ ನಿತಿನ್ ಹೇಳ್ದಂಗೆ ಕೇಳು ಅಂತ ಹೇಳ್ತಾನೆ.
ಆಗ ನಿತಿನ್ ನಿಮ್ಮ ಕೆಲಸ ಬೇಕೋ ಬೇಡವಾ ಅಂತ ಕೇಳ್ತಾನೆ. ಆಗ ಸ್ವ ಆಗ ಸ್ವಾತಿ ಅಯ್ಯೋ ಅದೇನು ಬೇಗ ಹೇಳಿ ಕೇಳಿಸ್ಕೊತೀನಿ ಅಂತ ಹೇಳ್ತಾಳೆ. ಅದೇನೇನು ರೂಲ್ಸ್ ಇರುತ್ತೋ ಅಂತ ಎಲ್ಲ ಹೇಳ್ತಾನೆ ನಿತಿನ್ ಸ್ವಾತಿಗೆ. ಸ್ವಾತಿ ಇಂಟರ್ವ್ಯೂಗೆ ಬರ್ತಾಳೆ ಅಂತ ನಿತಿನ್ ಬಾಗಿಲಲ್ಲೇ ಕಾಯ್ತಾ ಕೂತ್ಕೊಂಡಿರ್ತಾನೆ. ಡ್ಯಾನ್ಸು ಕೂಡ ಮಾಡ್ತಿರ್ತಾನೆ. ಆಗ ಅವಳು ಬಂದ ತಕ್ಷಣ ಹಲೋ ಹಲೋ ಇಂಟರ್ವ್ಯೂಗೆಲ್ಲ ರೆಡಿನಾ ಅಂತ ಕೇಳ್ತಾನೆ. ಆಗ ಸ್ವಾತಿ ನಿಮ್ಮಮ್ಮ ರೆಡಿನಾ ಅಂತ ಕೇಳ್ತಾಳೆ. ಆಗ ನಿತಿನ್ ನಿಮ್ಮ ನಿಮ್ಮನ್ನು ನಮ್ಮಮ್ಮ ಇಂಟರ್ವ್ಯೂ ಮಾಡ್ತಿದ್ದಾಳಾ ಇಲ್ಲ ನೀವೇ ಅಮ್ಮನ ಇಂಟರ್ವ್ಯೂ ಮಾಡ್ತಿರ್ ಮಾಡ್ತಿದ್ದೀರಾ ಅಂತ ಕೇಳ್ತಾನೆ. ನನ್ನ ಇಂಟ್ರೊಡಕ್ಷನ್ ನೋಡಿ ನಿಮ್ಮಮ್ಮ ಬೆಚ್ಚಿ ಬೀಳಬಾರ್ದಲ್ಲ, ಅದಕ್ಕೆ ಕೇಳಿದೆ. ನಾನು ಬರ್ತಾ ಇರೋದು ನಿಮ್ಮಮ್ಮಂಗೆ ಗೊತ್ತಾ ಇಲ್ವಾ ಅಂತ ಕೇಳ್ತಾಳೆ. ಆಗ ನಿತಿನ್ ಬಿಕ್ಕಿಸ್ತಾ ಗೊತ್ತು ರೀ ಅಂತ ಹೇಳ್ತಾನೆ. ಓ ಹಾಗಾದರೆ ನಿಮ್ಮ ಅಮ್ಮಂಗೆ ಇಷ್ಟ ಆದರೆ ಸಾಕು ನಾನು ಅಂತಾಳೆ. ಆಗ ನಿತಿನ್ ನಮ್ಮಮ್ಮಂಗೂ ಇಷ್ಟ ಆಗಿ ನನಗೂ ಇಷ್ಟ ಆಗಿ ಅಂತ ಡ್ರೀಮ್ಗೆ ಹೋಗ್ತಾನೆ. ಆಗ ಸ್ವಾತಿ ಇಷ್ಟೊತ್ತು ಚೆನ್ನಾಗಿದ್ರಲ್ರಿ, ಏನಾಯಿತು ನಿಮಗೆ ಅಂತಾಳೆ. ನಿತಿನ್ ಆಗ ಅದಿರಲಿ, ಇಂಟರ್ವ್ಯೂಗೆಲ್ಲ ರೆಡಿಯಾಗಿ ಬಂದಿದ್ದೀರಲ್ಲ ಅಂತ ಕೇಳ್ತಾನೆ. ಓಕೆ ಎಲ್ಲ ರೆಡಿಯಾಗಿ ಬಂದಿದ್ದೀನಿ, ಬೇಕಾದ್ರೆ ನಿಮ್ಮ ಮುಂದೆ ಮಾಡಿ ತೋರಿಸ್ಲಾ ಅಂತಾಳೆ. ಅದೇನು ಕರಾಟೆನ ಎಲ್ಲಂದ್ರಲ್ಲಿ ಮಾಡಿ ತೋರ್ಸೋಕ್ಕೆ, ಸುಮ್ಮನೆ ಒಳಗೆ ಬನ್ನಿ ಅಂತ ಕರ್ಕೊಂಡು ಹೋಗ್ತಾನೆ. ಆಗ ನಿತಿನ್ ಫ್ರೆಂಡ್ ಇದನ್ನೆಲ್ಲ ನೋಡಿ, ಆಹಾ ಮದುವೆ ಮಾಡ್ಕೊಂಬಂದು ಮನೆ ತುಂಬಿಸ್ಕೋಬೇಕಾಗಿರೋ ಹುಡುಗಿನ ಇಂಟರ್ವ್ಯೂಗೆ ಮನೆಗೆ ಕರ್ಕೊಂಡು ಹೋಗ್ತಾ ಇದ್ದಾನೆ ಅಂತ ಹೇಳ್ತಾನೆ. ಅದೇನಾಗುತ್ತೋ ದೇವರೇ ಬಲ್ಲ ಅಂತ ಒಳಗೆ ಹೋಗ್ತಾನೆ. ಆಗ ಒಳಗಡೆ ಬರ್ತಾರೆ ನಿತಿನ್ ಅವರಮ್ಮ. ಫೋನಲ್ಲಿ ಮಾತಾಡ್ತಾ ಇರ್ತಾರೆ. ಸ್ವಾತಿ ಒಳಗಡೆ ನುಗ್ಗಿ ನಮಸ್ತೆ ಮೇಡಮ್ ಅಂತ ಹೇಳ್ತಾಳೆ. ಆಗ ಕೋಪದಲ್ಲಿ ನೋಡ್ತಾಳೆ ನಿತಿನಮ್ಮ. ರೀ ಸ್ವಾತಿ, ನೀವು ಇಲ್ಲೇ ಸ್ವಲ್ಪ ಸೈಡಿಗೆ ನಿಂತಿರ್ರಿ ಅಂತ ಹೇಳಿ ನಿತಿನ್ ಅವ್ರ ಅಮ್ಮನ ಹತ್ರ ಹೋಗ್ತಾನೆ. ಆಗ ನಿತಿನ್ ಅಮ್ಮ ಮನಸ್ಸಲ್ಲಿ ಈ ದುರಹಂಕಾರದ ಹುಡುಗಿ ಇಲ್ಲಿ ಯಾಕೆ ಬಂದಿದ್ದಾಳೆ ಅನ್ಕೊತಾಳೆ. ಆಗ ನಿತಿನ್ ಅವ್ರ ಅಮ್ಮನ ಹತ್ರ ಹೋಗಿ, ಅಮ್ಮ ಇವರು ತುಂಬ ಸ್ವಾಭಿಮಾನಿಗಳು, ನಮ್ಮ ಹತ್ರ ದುಡ್ಡು ಇಸ್ಕೊಳ್ಳಲ್ಲ ಅಂತಿದ್ಯಲ್ಲ, ಅದಕ್ಕೆ ಅವ್ರು ಕೆಲಸ ಕೇಳ್ಕೊಂಬಂದಿದ್ದಾರೆ, ಪ್ಲೀಸ್ ಇಂಟರ್ವ್ಯೂ ಮಾಡಿ ಕೊಡಮ್ಮ ಕೆಲಸನ ಅಂತ ಕೇಳ್ತಾನೆ. ಆಗ ಅವರಮ್ಮ, ಓ ಹಾಗಾದರೆ ನೀನೇ ಕರ್ಕೊಂಬಂದಿದ್ಯಾ ಅವಳನ್ನ ಅಂತ ಅಂತಾಳೆ. ಆಗ ನಿತಿನ್, ಇಲ್ಲಮ್ಮ ಅವರು ಇಲ್ಲಮ್ಮ ರೆಸಾರ್ಟಲ್ಲಿ ಕೆಲಸ ಖಾಲಿ ಇರೋದನ್ನ ಹೇಳಿದ್ದೆ, ಅದಕ್ಕೆ ಕೆಲಸ ಕೇಳ್ಕೊಂಡು ಬಂದಿದ್ದಾರೆ ಅಂತ ಹೇಳ್ತಾನೆ. ಆಗ ನಿತಿನ್ ಅವರಮ್ಮ ಸ್ವಾತಿಗೆ ಬಾ ಅಂತ ಸನ್ನೆ ಮಾಡ್ತಾರೆ. ಬಂದು ಅವಳು, ಮೇಡಮ್ ಇದು ನನ್ನ ರೆಸ್ಯೂಮ್ ಅಂತ ಕೊಡ್ತಾಳೆ ಫೈಲ್ನ. ನಿತಿನ್ ಆಗ ಕೂತ್ಕೊಳ್ರಿ ಅಂತಾನೆ. ಇಲ್ಲ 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 ನಾನು ಕೂತ್ಕೊತೀನಿ, ಜಾಗ ಬಿಡಿ ಅಂತ ಹೇಳ್ತಾನೆ ಅವರಮ್ಮನ ನೋಡಿ. ಆಗ ಅವರಮ್ಮ, ಮಾತಲ್ಲೇ ಪಟಾಕಿ ಹಾರಿಸ್ತಿದ್ದೆ, ಇವತ್ತೇನು ಇಷ್ಟು ಡೀಸೆಂಟಾಗಿ ಬಂದಿದ್ದೀಯಾ ಅಂತ ಕೇಳ್ತಾಳೆ. ಆಗ ಸ್ವಾತಿ, ನಾನು ನಕ್ರ ಮಾಡಿದವರಿಗೆ ಅಲ್ಲ ಅಲ್ಲ ನಂಗೆ ತೊಂದರೆ ಕೊಟ್ಟವರಿಗೆ ಮಾತ್ರ ನಾನು ಅವ್ರನ್ನ ಪ್ರಶ್ನೆ ಮಾಡ್ತೀನಿ ಅಂತಾಳೆ. ಅಪ್ಪ ಇಲ್ಲ ಅಂತ ದುಡಿಬೇಕನ್ನೋ ಛಲ ಇದೆಯಲ್ಲ, ಅಪ್ರಿಷಿಯೇಟ್ ಮಾಡ್ತೀನಿ ಅಂತ ಹೇಳ್ತಾಳೆ ಅವರಮ್ಮ. ಆಗ ಅವಳ ಅವಳ ಫೈಲ್ನ ನೋಡ್ತಾ, ಮಾತು ಜಾಸ್ತಿ ಇದ್ದವ್ರಿಗೆ ಓದು ಕಮ್ಮಿ, ಡಿಗ್ರಿ ಇನ್ಕಂಪ್ಲೀಟ್ ಆಗಿದೆ ಅಂತ ಹೇಳ್ತಾಳೆ.
ಈ ಕೆಲಸ ತುಂಬ ಪ್ರಾಂಪ್ಟಾಗಿರಬೇಕು, ಹಾಗೆ ನಂಗೆ ತುಂಬ ರೆಸ್ ರೆಸ್ಪೆಕ್ಟ್ ಕೊಡಬೇಕು, ಈ ಕೆಲಸ ನಿಂಗೆ ತುಂಬ ಕಷ್ಟ ಅಲ್ಲ ಅಂತ ಹೇಳ್ತಾಳೆ. ಹಾಗೇನಿಲ್ಲ, ನನಗೇನು ಕಷ್ಟ ಆಗಲ್ಲ ಅಂತ ಸ್ವಾತಿ ಹೇಳ್ತಾಳೆ. ಒಂದು ವೇಳೆ ನಾನು ವರ್ಕ್ ಮಾಡ್ತಿರ್ಬೇಕಾದ್ರೆ ನೀವೇನಾದರೂ ಬಂದರೆ ನಾನು ಸಟ್ಟಂತ ಎದ್ದು ನಿಂತ್ಕೊಂಡು ನಿಮ್ಗೆ ನಮಸ್ಕಾರ ಮೇಡಮ್ ಅಂತ ಹೇಳ್ತೀನಿ, ಹೋಗೋವರೆಗೂ ನಾನು ಹೀಗೆ ನಿಂತಿರ್ತೀನಿ ಅಂತಾಳೆ. ಇನ್ನೂ ಏನಾದರೂ ಬೇಕಿದ್ದರೆ ಹೇಳಿ, ನಾನು ಆ್ಯಡ್ ಮಾಡ್ಕೋತೀನಿ ಅಂತ ಸ್ವಾತಿ ಹೇಳ್ತಾಳೆ. ಆಗ ಅವರು ಈ ಕೆಲಸಕ್ಕೆ ಎಕ್ಸ್ಪೀರಿಯೆನ್ಸ್ ಬೇಕು, ನಿನಗೆ ಎಕ್ಸ್ಪೀರಿಯೆನ್ಸ್ ಇಲ್ವಲ್ಲ ಅಂತಾಳೆ. ಅವಕಾಶ ಕೊಟ್ಟರೆ ಅಲ್ವಾ ಮೇಡಮ್ ಎಕ್ಸ್ಪೀರಿಯೆನ್ಸ್ ಸಿಗೋದು ಅಂತ ಅಂತಾಳೆ. ಆಗ ನಿತಿನ್ ತುಂಬ ಖುಷಿಲಿಂದ ಕ್ಲ್ಯಾಪ್ಸ್ ಹೊಡಿತಾನೆ. ಅವ್ರ ಅಮ್ಮಂಗೆ ತುಂಬ ಕೋಪ ಬರುತ್ತೆ. ಕೋಪ ಬಂದು ಅವ್ರ ಅವಳ ಮಾ ಅವನ ಮುಖ ನೋಡ್ತಾಳೆ. ಮೇಡಮ್, ನಾ ಎಲ್ಲೂ ಕೆಲಸ ಮಾಡಿಲ್ಲ ಅಂದ್ರೂ ಕೆಲವೊಂದನ್ನು ಕೇಳಿ ಕೆಲವೊಂದನ್ನು ನೋಡಿ ತಿಳ್ಕೊಂಡಿದ್ದೀನಿ ಅಂತಾಳೆ. ಹಾಗಾದರೆ ಏನು ಕೇಳಿ ತಿಳ್ಕೊಂಡಿದ್ದೀಯಾ ಹೇಳು ಅಂತ ಕೇಳ್ತಾಳೆ. ಆಗ ಸ್ವಾತಿ, ಗೆಸ್ಟ್ ಬಂದಾಗ ನಗ್ನಗ್ತಾ ಮಾತಾಡಿಸ್ಬೇಕು, ಅವ್ರು ಎಷ್ಟೇ ನಾನ್ಸೆನ್ಸ್ ಮಾತಾಡಿದ್ರೂ ಕೂಲಾಗಿ ಆನ್ಸರ್ ಮಾಡಬೇಕು ಅಂತಾಳೆ. ವರ್ಲ್ಡ್ ಬೆಸ್ಟ್ ರೆಸಾರ್ಟ್ನಲ್ಲಿ ಉಳ್ಕೊಂಡಿದ್ದೀರಾ ಅಂತ ಸುಳ್ಳು ಹೇಳಾದರೂ ಅವ್ರನ್ನ ಖುಷಿಪಡಿಸ್ಬೇಕು, ಮತ್ತು ಅವ್ರು ನಮ್ಮ ರೆಸಾರ್ಟ್ಗೆ ಬರೋ ಹಾಗೆ ಅವ್ರನ್ನ ಇಂಪ್ರೆಸ್ ಮಾಡಬೇಕು, ಹಾಗೆ ಮಾಡಬೇಕು ಅಂತ ಸ್ವಾತಿ ಹೇಳ್ತಾಳೆ. ಪರವಾಗಿಲ್ಲ, ತಕ್ಕ ಮಟ್ಟಿಗೆ ತಿಳ್ಕೊಂಡಿದ್ಯಾ ಅಂತ ನಿತಿನ್ ಅವರಮ್ಮ ಹೇಳ್ತಾರೆ. ಆಗ ನಿತಿನ್ ಮನಸ್ಸಲ್ಲೇ ನನ್ನ ಟ್ರೈನಿಂಗ್ ಅಂದರೆ ಸುಮ್ಮನೆ ನಾ ಮತ್ತೆ ಅಂತ ಜಂಬ ಕೊಚ್ಕೊತಿರ್ತಾನೆ. ಆಗ ಅವರಮ್ಮ ಇದ್ರ ಜೊತೆಗೆ ತಲಹಟೆ ಮಾಡೋದು ಸ್ವಲ್ಪ ಕಮ್ಮಿ ಮಾಡಬೇಕು ಅಂತ ಹೇಳ್ತಾರೆ. ಇವಳಿಗೆ ಕೆಲಸ ಕೊಡೋದಕ್ಕೆ ನನಗೆ ಇಷ್ಟ ಆಗಿದೆ, ಆದರೆ ಒಂದು ಕಂಡೀಷನ್ ಅಂತ ಹೇಳ್ತಾರೆ. ಇವಳಿಗೆ ಈ ಕೆಲಸ ಕೊಡಬೇಕಂದ್ರೆ ನನ್ನ ಹತ್ರ ತಪ್ಪಾಯಿತು ಅಂತ ಕ್ಷಮೆ ಕೇಳಬೇಕು ಅಂತ ಹೇಳ್ತಾಳೆ. ಮೇಡಮ್, ನಮ್ಮಪ್ಪ ತಪ್ಪು ಮಾಡದೆ ಯಾರ ಹತ್ರನೂ ಕ್ಷಮೆ ಕೇಳಬಾರ್ದು ಅಂತ ಹೇಳ್ಕೊಟ್ಟಿದ್ದಾರೆ, ಆದರೂ ನೀವು ನಾ ಕ್ಷಮೆ ಕೇಳಿದ್ರೇ ನೀವು ನಂಗೆ ಕೆಲಸ ಕೊಡೋಂಗಿದ್ರೆ ನಾ ಕ್ಷಮೆ ಕೇಳೋಕ್ಕೆ ರೆಡಿ ಅಂತ ಸಾರಿ ಅಂತ ಕೇಳ್ತಾಳೆ. ಆಗ ಅವರು ಕೆಲಸ ಕೊಡೋಕ್ಕೆ ಒಪ್ಕೋತಾರೆ. ಆಗ ನಿತಿನ್ ಸ್ವಾತಿಗೆ ಹೇಳ್ತಾನೆ, ನೀವು ಸಾರಿ ಕೇಳೋಕ್ಕೆ ಒಪ್ಕೋತೀರಾ ಅಂತ ಅಂದ್ಕೊಂಡಿರಲಿಲ್ಲ, ತುಂಬ ಗ್ರೇಟ್ ರೀ ನೀವು, ಹಾಗೆ ಕಂಗ್ರಾಟ್ಸ್ ಹೇಳ್ತಾನೆ. ಆಮೇಲೆ ನಿಮ್ಮ ಕೆಲಸ ಸಿಕ್ಕಿದ್ದಕ್ಕೆ ನಮ್ಮ ನಮಗೆ ಪಾರ್ಟಿ ಕೊಡಿ ಅಂತ ಕೇಳ್ತಾನೆ. ಆಗ ಸ್ವಾತಿ ಅವಳ ಅವನ್ನ ಬೇಕ್ರಿಗೆ ಕರ್ಕೊಂಡು ಹೋಗ್ತಾಳೆ. ಇಬ್ಬರು ಹಾಗೆ ಮಾತಾಡ್ತಾ ಕಾಫಿ ಕುಡಿತಾ ಹೋಗ್ತಿರ್ತಾರೆ. ಇದು ಇವತ್ತಿನ ಸಂಚಿಕೆ. ಪ್ಲೀಸ್ ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ.